UT Khader ಅವರು ಇದ್ದಾರೆ. ಸರ್, ಜೂನ್ 1ರಿಂದ ಹೊಸ ವಿಧಾನಸೌಧದಲ್ಲಿ ವೀಕ್ಷಣೆಗಾಗಿ ಹೊಸ ಪ್ರವಾಸ ಆರಂಭವಾಗ್ತಿದೆ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಅತ್ಯಂತ ಸಂತೋಷ. ನಮ್ಮ ಏನು ದೊಡ್ಡ ಕನಸಿತ್ತ ಅದನ್ನು ಬಹುಶಃ ಸಾಮಾನ್ಯ ಮುಖ್ಯಮಂತ್ರಿಗಳು ಪ್ರವಾಸ ಇಲಾಖೆಯ ಮುಖಾಂತರ ಇವತ್ತು ಅದನ್ನು ನಾವು ಅನುಷ್ಠಾನಗೊಳಿಸ್ತಾ ಇದ್ದೇವೆ. ವಿಧಾನಸೌಧ ಅದು ಅತ್ಯಂತ ಪ್ರೇಕ್ಷಣೀಯ ಸ್ಥಳ, ಇತಿಹಾಸ ಇದೆ, ಅದಕ್ಕೊಂದು ಪರಂಪರೆ ಇದೆ. ಈ ಪ್ರಜಾಪ್ರಭುತ್ವ ಸೌಂದರ್ಯವನ್ನು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯಕ್ಕೆ ತಿಳಿಸ್ಕೊಳ್ಳಿಕ್ಕೆ ಒಂದು ಸದಾವಕಾಶ ಆಗ್ತದೆ. ಅದಕ್ಕಾಗಿ ಇದು ಗೈಡೆಡ್ ಟೂರ್ ಅಂತ ಮಾಡಿದ್ದಾರೆ, ಮಾರ್ಗದರ್ಶಿ ಎಜುಕೇಷನ್ ಟೂರ್. ಆದ ಕಾರಣ ಇವತ್ತು ಆನ್ಲೈನಲ್ಲಿ ಯಾರು ಅರ್ಜಿ ಹಾಕ್ತಾರೆ ಅವ್ರಿಗೆ ಶನಿವಾರ ಮತ್ತು ಆದಿತ್ಯವಾರ ಇಲ್ಲಿ ಬಂದು ಅವ್ರು ಕರ್ಕೊಂಡು ಹೋಗಿ ವಿವಿಧ ಕಡೆಗೆ ತೋರಿಸಿಕೊಂಡು ಮತ್ತು ಅದನ್ನು ಬಹುಶಃ ಅವ್ರಿಗೆ ಮಾಹಿತಿ ಕೊಡುವಂಥ ಕೆಲಸ ಇವತ್ತು ಆಗ್ತದೆ.
ಸರ್, ಈಗಾಗಲೇ ವಿಧಾನಸೌಧದ ಆವರಣದಲ್ಲಿ ಪುಸ್ತಕ ಮೇಳ ಮಾಡಿ ಯಶಸ್ವಿಯಾಗಿದ್ದೀರಿ. ಈಗ ನಿಮ್ಮ ನೇತೃತ್ವದಲ್ಲೇ ವಿಧಾನಸೌಧದ ವೀಕ್ಷಣೆಗಾಗಿ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಿ ಇದೊಂದು ಹೊಸ ಅಧ್ಯಾಯ ಆಗುತ್ತಲ್ಲ ಸರ್?
ಖಂಡಿತ, ಈಗ 70 ವರ್ಷದಲ್ಲಿ ಅವಕಾಶ ಇರಲಿಲ್ಲ, ಈಗ ಅದು ಈಗ ಬರ್ತದೆ. ಇದನ್ನು ಅವತ್ತು ಇದನ್ನು ಕಟ್ಟಿದ ಕೆಂಗಲ್ ಹನುಮಂತೇವರು ಇರಲಿ, ಇನ್ನಿತರ ಸಹಕಾರ ಕೊಟ್ಟಿರಲಿ, ಅವರ ಕನಸು ಅದೇ ಆಗಿತ್ತು. ಬರೀ ಅದನ್ನು ಅಧಿಕಾರಿಗಳಿಗೆ, ರಾಜಕಾರಣಿಗೆ ಮಾತ್ರ ಅಲ್ಲ, ಸಾರ್ವಜನಿಕರಿಗೆ ಇದು ಕೂಡ ಅವಕಾಶ ಕೊಡಬೇಕೆಂಬ ಉದ್ದೇಶ ಅವತ್ತಿಂದಲೇ ಇತ್ತು. ಮತ್ತೆ ಮತ್ತೆ ಕಾಂಪೌಂಡ್ ವಾಲ್ ಅದು ಇದೆಲ್ಲ ಬಂದುವಂಥ ವಿಚಾರ ಇವತ್ತು ಆಯಿತು. ಇದು ನಾವು ಮತ್ತೆ ಈಗ ಅದನ್ನು ಅನುಷ್ಠಾನ ಇವತ್ತು ನಾವು ಜಾರಿ ಮಾಡಲಿಕ್ಕೆ ಹೊರಟಿದ್ದೇವೆ. ನನಗೆ ಸಂತೋಷ ಆಗ್ತದೆ.
ಸರ್, ಕೊನೆ ಪ್ರಶ್ನೆ, ವಿಧಾನಸೌಧಕ್ಕೆ ಸಾರ್ವಜನಿಕರು ಬರೋದ್ರಿಂದ ಕೆಲ ಇದು ಸೆಕ್ಯೂರಿಟಿ ಅದು ಇದು ಸಮಸ್ಯೆ ಆಗುತ್ತೆ, ಅದ್ರ ಬಗ್ಗೆ ಯಾವ ಎಲ್ಲ ಕ್ರಮ ಕೈಗೊಳ್ಳಲಾಗಿದೆ ಸರ್?
ನೋಡಿ, ಪೊಲೀಸ್ ಇರಲಿ, ಮಾರ್ಷಲ್ಗಳಿರಲಿ, ಮತ್ತು ಇನ್ನಿತರ ವಿಚಾರಗಳಲ್ಲಿ ಎಲ್ಲವೂ ಯಾಕೆ ಸೆಕ್ಯೂರಿಟಿ ಕೊಡಲಿಕ್ಕೆ ಅಲ್ವಾ? ಆದ ಕಾರಣ ನಾವು ಒಂದಿಬ್ಬರ ಆ ಸೆಕ್ಯೂರಿಟಿನ ಪ್ರಾಬ್ಲಮ್ ಅಂತ ಆಲೋಚನೆ ಮಾಡಿಕೊಂಡು 98% ಯಾಕೆ ಕಷ್ಟ ಕೊಡಬೇಕು? ಅವರನ್ನು ನಿಭಾಯಿಸುವಂಥ ಕೆಲಸ ಪೊಲೀಸ್ ಇಲಾಖೆ, ಮಾರ್ಷಲ್ಗಳು ಮಾಡಿ ನಾವು ಸಾರ್ವಜನಿಕರಿಗೆ ಯಾರಿಗೆ ಅವಕಾಶ ಕೊಡಬೇಕಾ ಅಂತ ಎಲ್ಲ ವರ್ಗದವರಿಗೆ ಅದನ್ನು ನೋಡಲಿಕ್ಕೆ ನಾವು ಅವಕಾಶ ಮಾಡಿ ಕೊಡ್ತೇವೆ. Thank you.
ಇದಿಷ್ಟು ಸ್ಪೀಕರ್ UT Khader ಅವರು ಹೇಳಿದ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಈರಣ್ಣ ಬಸವ, TV9 Bengaluru.